ಗಾಯ್ಸ್, ನಾವು ಪಾರ್ಕಿಗೆ ಬಂದಿದ್ದೀವಿ ಇವತ್ತು. ಸಾಟರ್ಡೆ ಸಂಡೇ, ನನ್ನ ಮಗಳಿಗೆ ರಜಾ ಅಲ್ಲ, ಹಾಗಾಗಿ ನಂಗೆ ಸಾಟರ್ಡೆ ಸಂಡೇ ಅಂದರೆ ಇಷ್ಟ. ಯಾಕಂದರೆ ಅವಳಿಗೆ ಕೆಲಸ ಇರಲ್ಲ, ಆರಾಮಾಗಿ ಫ್ರೀಯಾಗಿರ್ತಾಳೆ, ಅದಕ್ಕೆ ನಂಗೆ ಇಷ್ಟ. ಇದು ನಮ್ಮ ಪಕ್ಕದ್ದು ಮನೆ ಗಿಡದಲ್ಲಿ ಬೆಳೆದಿತ್ತು. ಏನು ಸ್ವೀಟ್ ಇದೆ ಗೊತ್ತಾ? ಎಮ್ಮಿ ಎಮ್ಮಿ ಬೇಕಾ? ಏನು ಸ್ವೀಟ್ ಐತೆ ಗೊತ್ತೇನು ಪುಟ? ನಾನು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಅವತ್ತು ಮರದಲ್ಲಿ ಇದ್ರೆ ಎಷ್ಟು ಲಕ್ಕಿ ಅಲ್ಲ, ಮರದಲ್ಲಿ ಬೆಳೆದಿದ್ದೆ ತಿಂತಾರೆ ಅಂತ ಅಂದ್ಕೊತಿದ್ದೆ. ನೋಡಿ, ಇವತ್ತು ನನಗದು ತಿನ್ನೋಕ್ಕೆ ಸಿಕ್ತು. ಅವತ್ತು ಮಾವಿನ ಹಣ್ಣು ತಿನ್ಬೇಕಾ ಮರದ್ದು ಅಂದ್ಕೊಂಡೆ. ನಮ್ಮ ಮನೆ ಹತ್ರದ ಮಾವಿನ ಮರ ಐತಲ್ಲ ಅಲ್ಲಿ, ಅವರು ಬಂದು ಕೀಳ್ತಾಯಿದ್ರು. ನಾನು ಅವ್ರು ಕೇಳಿದೆ, ನನಗೆ ಒಂದೆರಡು ಮಾವಿನ ಹಣ್ಣು ಕೊಡಿ ಅಂತ. ಅವ್ರು ಕೊಟ್ಟರು. ಮತ್ತು ಇನ್ನೊಂದು ದಿವಸ ಕೆಳಗೆ ಬಿದ್ದಿತ್ತಲ್ಲಿ, ಅದನ್ನು ತೊಗೊಂಡೋಗಿ ತಿಂದೆ. ಮತ್ತು ಇವತ್ತು ಕನ್ನಡಕ ಇಸ್ಕೊಂಬಂದೆ. ಆ ಕನ್ನಡಕ ಏನಾಗಿತ್ತು ಅಂದರೆ, ದೂರದ್ದು ಹತ್ರದ್ದು ಒಂದರಲ್ಲೇ ಎರಡು ಲೆನ್ಸು ಅಡ್ಜಸ್ಟ್ ಅಡ್ಜಸ್ಟಬಲ್ ಅಂತ ಹೇಳ್ಕೊಟ್ಟಿದ್ರು. ಆದರೆ ನಂಗೆ ಅದು ಆಗ್ತಿರಲಿಲ್ಲ. ಹಾಕೊಂಡ ತಕ್ಷಣ ಬ್ಲರ್ ಇತ್ತು ಮತ್ತು ಕಣ್ಣೆಲ್ಲ ಪೇಯ್ನ್ ಬರ್ತಾಯಿತ್ತು. ಅದಕ್ಕೆ ನಾನು ಅಂದೆ, ಬೇಡ, ಹತ್ರದ್ದೆಲ್ಲ ಏನು ಬೇಡ, ನಂಗೆ ದೂರದ್ದು ಕಾಣೋ ಥರ ಅದನ್ನೇ ಆ ಲೆನ್ಸ್ ಮಾತ್ರ ಕೊಡಿ ಅಂದೆ. ಇವತ್ತು ಕೊಟ್ಟರು, ಅದು ಇಸ್ಕೊಂಬಂದಿದ್ದೀನಿ. ಬೇರೆ ದಾರಿನೇ ಇಲ್ಲ ನನಗೆ, ನೀನು ಸಿಕ್ಕಾಗಿದೆ. ಸುಮಾರು ಜನ ಬರ್ತಾರೆ ಪಾರ್ಕಿಗೆ. ನಂಬರ್ ಹೋಗ್ತಿದ್ಯಾ? ರೆಡ್ ಗೊತ್ತಿದೆ ತಾನೆ?
ಮಸ್ತಿಗೂ ಸೈ ಅಂತು, ಮಸ್ತಿಗೂ ಸೈ ಅಂತು, ಎಲ್ಲಕ್ಕೂ ಸೈ ಅಂತು ಕೋಳಿ. ಕುಸ್ತಿಗೂ ಸೈ ಅಂತು, ಮಸ್ತಿಗೂ ಸೈ ಅಂತು, ಎಲ್ಲಕ್ಕೂ ಸೈ ಅಂತು ಕೋಳಿ.
ಈಗ ಕರಿಬೇವು ಕೇಳಬೇಕು.
ಜಂಬದ.
ತುಂಟಾಟ ಶುರು.
ಗೈಸ್, ಇದು ಥೈಲ್ಯಾಂಡ್ದಂತೆ ಹಣ್ಣು, ತುಂಬ ಸ್ವೀಟ್ ಇದೆ ತೊಗೊಂಡೋಗಿ ಅಂತ ಅಂದರು. ಇದು ಹೆಂಗಿದೆ ಏನು ಅಂತ ಗೊತ್ತಿಲ್ಲ ನನಗೆ. ಮೊದಲೇ ನನ್ನ ಫ್ರೂಟ್ಸ್ ಪ್ರಿಯ ಅಲ್ಲ, ಹಣ್ಣು ಇದೇನು ಥರದ್ದು ನೋಡೋಣ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ತಿನ್ನಬೇಕು, ತಿಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ತಿನ್ನುವಾಗ ಇದನ್ನು ಕ್ಯಾಪ್ಚರ್ ಮಾಡ್ತೀನಿ. ಗೈಸ್, ಅದೇ ನಾನು ಫ್ರೂಟ್ ತೋರಿಸ್ತೀನಲ್ಲ ಒಂದು ಥೈಲ್ಯಾಂಡ್ದಂತ, ಅದೇನು ಗೊತ್ತಾ, ತುಂಬ ಸಿಪ್ಪೆ ಒಳಗಡೆ ಇರೋದೆಲ್ಲ ತಿನ್ನಬಾರ್ದು, ಅದು ಬೀಜ ಮಾತ್ರ ತಿನ್ನಬೇಕು. ವೈಟಿಗಿರುತ್ತೆ ಬೀಜ, ಅದು ಮಾತ್ರ ಚೆನ್ನಾಗಿರುತ್ತೆ. ಕಾಲು ಕೆ ಜಿಗೆ ಇನ್ನೂರೈವತ್ತು. ನಾನು ಮೂರೇ ಮೂರು ತೊಗೊಂಡಿದ್ದು, ಕಾಲು ಕೆ ಜಿ ಮೂರು ಬಂತಷ್ಟೇ. ತಿನ್ಬೇಕಾದ್ರೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹೊರಗಡೆ ಎಲ್ಲ ನಾನೇ ಓಡಾಡೋದಲ್ವ, ಏನೇ ಒಂದು ಬೆಂಕಿ ಪಟ್ಟಣ ಬೇಕಂದರೆ ನಾನೇ ಹೊರಗಡೆ ಓಡಾಡೋದು, ನನಗೆ ಯಾರೂ ತಂದು ಕೊಡೋರಿಲ್ಲ. ಹಾಗಾಗಿ ನೋಡ್ತಾ ಇರ್ತೀನಲ್ಲ, ಅಲ್ಲಿ ಫ್ರೂಟ್ಸು ಅದು ಇದೆಲ್ಲ ಇರುತ್ತೆ. ಮೊದಲೇ ನಂಗೆ ಫ್ರೂಟ್ಸ್ ಅಂದರೆ ಇಷ್ಟ, ಹಾಗಾಗಿ ತೊಗೊಂಬಂದಿದ್ದೆ. ಅದು ಚೆನ್ನಾಗಿದೆ ಆ್ಯಕ್ಚುಲಿ, ಕಾಸ್ಟ್ಲಿ ಆಯಿತು ಇನ್ನೂರೈವತ್ತು. ನಾನು ನಾನ್ ವೆಜ್ ಎಲ್ಲ ತಿನ್ನಲ್ವಲ್ಲ ಅಷ್ಟು, ನಮ್ಮನೇಲಿ ಅವಳು ನಮ್ಮ ನನ್ನ ಮಗಳು ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ನಾನು ಫ್ರೂಟ್ಸಿಗೆ ಸ್ವಲ್ಪ ದುಡ್ಡು ಹಾಕ್ತೀನಿ. ಹದಿನೈದು ದಿನಕ್ಕೊಂದು ಸರಿ ಒಂದು ಕಾಲು ಕೆ ಜಿ ಚಿಕನ್ನು ಆ ಥರ ತಂದು ಮಾಡ್ಕೊತೀನಿ. ಇಲ್ಲೆಲ್ಲ ಸ್ವಲ್ಪ ದೂರ, ಫಸ್ಟ್ ಇದ್ವಲ್ಲ ಅಲ್ಲ ಆ ಥರ ಇತ್ತು, ಹೋಗಿ ತಂದುಬಿಡ್ತಿದ್ದೆ ನಾನೇ. ಎಲ್ಲಿ ಹೋಗಬೇಕು ನನಗೆ, ನನ್ನ ಮಗಳು ಗಾಡಿ ಮುಟ್ಟೋಕ್ಕೆ ಬಿಡಲ್ಲ. ನಾನು ಇಲ್ಲೆಲ್ಲ ಒಳಗಡೆ ಎಲ್ಲ ಓಡಿಸ್ತೀನಿ ಗಾಡಿ, ಸಿಟಿ ಒಳಗಡೆ ಎಲ್ಲ ಓಡ್ಸೋಕ್ಕೆ ಬಿಡಲ್ಲ. ನಾನು ಒಳಗಡೆ ಇಲ್ಲಿ ನಮ್ಮ ರೋಡು ಪಕ್ಕದ ರೋಡು ಹಿಂಗೆಲ್ಲ ಓಡಿಸ್ತೀನಿ ಗಾಡಿ. ಸಿಟಿಗೆ ಹೋಗೋಕ್ಕೆ ಅವಳು ಬಿಡಲ್ಲ. ಅಷ್ಟು ಲವ್ ನನಗೆ ನನ್ನ ಮೇಲೆ ಅವಳಿಗೆ. ನನಗೆ ಏನಕ್ಕೂ ಸ್ಪಂದಿಸ್ಲಿಲ್ಲ ಅಂದ್ರೂ ಗಾಡಿ ಮುಟ್ಟೋಕ್ಕೆ ಬಿಡಲ್ಲ. ಸಿಟಿಗೆ ಮಾತ್ರ ತೊಗೊಂಡೋಗ್ಬೇಡ, ಸಿಟಿಗೆ ಮಾತ್ರ ತೊಗೊಂಡು ಈಗ ಡಿ ಎಲ್ ಮಾಡಿಸ್ಬೇಕು. ಡಿ ಎಲ್ ಮಾಡಿಸಿ ಒಂದಿನ ಧೈರ್ಯ ಮಾಡಿ ತೊಗೊಂಡೋಗ್ಬಿಡ್ತೀನಿ. ಎಲ್ಲದಕ್ಕೂ ಇವ್ಳ ಮೇಲೆ ಡಿಪೆಂಡ್ ಆಗಬೇಕಲ್ಲ. ಹೆಂಗೆ ಗೊತ್ತಾ ಗೈಸ್, ನನಗೊಂದು ಕೆಲಸ ಸಿಕ್ಕಿತ್ತು ಆಯಿತಾ, ಕೆಲಸ ಸಿಕ್ಕಿತ್ತು ನೋಡಿ. ನಾಳೆ ಒಂದು ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು, ಹೊರಗೆ ಸುಮಾರು ಕೆಲಸಗಳಿದ್ದಾವೆ. ಗ್ಯಾಸು ಗ್ಯಾಸ್ ಚೇಂಜ್ ಮಾಡಿಸ್ಬೇಕು, ಮತ್ತು ರೇಷನ್ ಕಾರ್ಡ್ದು ಅದ್ರದ್ದು ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು. ಒಂದು ಎ ಟು ಝೆಡ್ ಕೆಲಸ. ಅಕ್ಕಿ ತರಕ್ಕೆ ಹೋದರೂ ನಾನೇ ಹೋಗಬೇಕು. ಎ ಟು ಝೆಡ್ ಕೆಲಸ ನಾನೇ ಮಾಡೋದು. ಹಂಗಾಗಿ ಕೆಲಸಕ್ಕೆಲ್ಲ ನನಗೆ ಹೋಗೋಕ್ಕೆ ಆಗೋದೇ ಇಲ್ಲ. ಇಲ್ಲಿ ನೋಡ್ಕೊಳ್ಳೋರಿಲ್ವಲ್ಲ, ನನ್ನ ಮಗಳು ಏನು ಮಾಡಲ್ಲ ಆ್ಯಕ್ಚುಲಿ. ಅವಳು ಅವಳು ಹೊರಗೆ ಎಲ್ಲೂ ಹೋಗಲ್ಲ, ಒಬ್ಬಳೇ ಅಂತ ಅವಳು ಅಲೋನಾಗಿ ಎಲ್ಲೂ ಹೋಗಲ್ಲ. ನಾನು ಜೊತೆಗಿರಲೇಬೇಕು. ಅವಳು ಏನು ಕೆಲಸಗಳು ಮಾಡಲ್ಲ. ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಬೇಡ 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 ಅಂತಾಳೆ. ಹಾಗಾಗಿ ನನಗೆ ಅದೇ ಕೆಲಸಕ್ಕೆ ಹೋದರೆ ರಜೆ ಕೊಡೋಲ್ಲ ಅವರು. ಹಾಗಾಗಿ ನನಗೆ ಕೆಲಸ ಸಿಗಲ್ಲ ಅಂತ ಅಲ್ಲ, ಮಾಡಲ್ಲ ಅಂತ ಅಲ್ಲ, ಆದರೆ ನನಗೆ ಇಲ್ಲಿ ಮನೇಲಿ ಸಪೋರ್ಟಿವ್ ಇಲ್ವಲ್ಲ, ಮಾಡೋರು ಯಾರೂ ಇಲ್ವಲ್ಲ ಇಲ್ವಲ್ಲ ಹಾಗಾಗಿ ಕೆಲಸಕ್ಕೆಲ್ಲ ಹೋಗೋಕ್ಕೆ ನನಗೆ ಕಷ್ಟ ಆಗುತ್ತೆ. ಈಗ ಒಂದು ಕೆಲಸ ಸಿಕ್ಕಿತ್ತು ಆ್ಯಕ್ಚುಲಿ ನನಗೆ. ನನ್ನ ಮಗಳು ಹೋಗ್ಬೇಡ ಹೋಗ್ಬೇಡ ಅಂತಾಳೆ. ಅದಕ್ಕೆ ನಾನು ಅಂದೆ, ನಾನೇನಾದರೂ ತೊಗೊತೀನಿ ಅಂದರೆ ದುಡ್ಡು ನೀವೆಲ್ಲ ಕೊಡೋರು ಯಾರೂ ಇಲ್ಲ, ದುಡ್ಡು ಕೊಡೋರು ಯಾರೂ ಇಲ್ಲ, ಮನೆ ಕೆಲಸ ಎಲ್ಲ ಮಾಡಬೇಕು. ಹೋಮ್ ಮೇಕರ್ಗೆ ಸಂಬಳನೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ನಾವೇನಾದ್ರು ತೊಗೋಬೇಕು ಅಂದರೂ ಪರ್ಮಿಷನ್ ಕೇಳಬೇಕು, ಇದ್ಯಾಕೆ ತೊಗೊತೀರ ಅಂತ. ಅದಕ್ಕೆ ಕೆಲಸಕ್ಕೂ ಹೋಗೋಕ್ಕೂ ಬಿಡಲ್ಲ, ಈ ಕಡೆ ದುಡ್ಡು ಕೊಡಲ್ಲ, ಈ ಕಡೆ ಮನೆಗೆ ಹೆಲ್ಪು ಮಾಡಲ್ಲ. ಹಾಗಾಗಿದೆ ಪರಿಸ್ಥಿತಿ ಇವಾಗ ನಂದು. ಏನು ಗೊತ್ತಾ ಗೈಸ್, ಯೂಟ್ಯೂಬಲ್ಲಿ ಕೆಲವರು ವೀಡಿಯೋಗೆ ಮ್ಯೂಸಿಕ್ನ ಆ್ಯಡ್ ಮಾಡ್ತಾರೆ. ಅದನ್ನು ಹೇಗೆ ಮ್ಯೂಸಿಕ್ನ ಆ್ಯಡ್ ಮಾಡಬೇಕು, ಅದಕ್ಕೇನಾದರೂ ದುಡ್ಡು ಕಟ್ಟಾಗತ್ತಾ? ಯಾರಾದರೂ ದಯವಿಟ್ಟು ಗೊತ್ತಿರೋರು ಹೇಳಿ. ನಮಗೆ ಏನು ನೀಡಿದೆಯೋ ಅದ್ರ ಬಗ್ಗೆ ಯಾರಾದರೂ ಮಾಹಿತಿ ಕೊಡಿ. ನಾವಿನ್ನೂ ಎಲ್ಲಿ ಬೋರ್ಡಲ್ವಾ, ಮಾಹಿತಿ ಕೊಟ್ಟರೆ ಒಳ್ಳೆಯದಪ್ಪ. ಯಾರಾದರೂ ವಿಶಾಲ ಹೃದಯದವರಿದ್ದರೆ, ಒಬ್ರಿಗೆ ಹೆಲ್ಪ್ ಆಗಲಿ ಅಂತ ಇದ್ದರೆ ದಯವಿಟ್ಟು ನನಗೆ ಯೂಟ್ಯೂಬಲ್ಲಿ ಮ್ಯೂಸಿಕ್ನ ಆ್ಯಡ್ ಮಾಡ್ತಾರಲ್ಲ, ಅದನ್ನು ಯಾರಾದರೂ ಹೇಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.